ಯೂಟ್ಯೂಬ್ ಸಂದರ್ಶನವೊಂದರಲ್ಲಿ ಮಾತನಾಡಿದ ನಟಿ Meghana Raj, ಚಿರು ನಿಧನದ ಬಳಿಕ ಏನೆಲ್ಲ ಬದಲಾವಣೆ ಆಯಿತು ಹಾಗೂ ತನ್ನ ಎರಡನೇ ಮದುವೆ ನಿರ್ಧಾರದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ನನ್ನ ಎರಡನೇ ಮದುವೆಗೆ ಚಿರುನೇ ಗ್ರೀನ್ ಸಿಗ್ನಲ್ ಕೊಡಬೇಕು ಅಂತ Meghana Raj ಹೇಳಿದ್ದಾರೆ. ಫ್ಯಾಮಿಲಿಯಲ್ಲಿ ಆದ ಗೊಂದಲದ ಬಗ್ಗೆ ಏನ್ ಹೇಳಿದ್ರು ಮೇಘನಾ? ಚಿರು ನಿಧನದ ಶಾಕ್ನಿಂದ ಹೊರಗೆ ಬರಲು ಮೇಘನಾ ರಾಜ್ಗೆ ಟೈಮ್ ಬೇಕಿತ್ತು. ತುಂಬು ಗರ್ಭಿಣಿಯಾಗಿದ್ದ ಮೇಘನಾ ಹಾಗೂ ಅವರ ಫ್ಯಾಮಿಲಿ ಮಂದಿ ಮತ್ತೆ ಚಿರುನೇ ಹುಟ್ಟಿ ಬರ್ತಾನೆ ಅಂತ ಕಾಯ್ತಿದ್ರು. ಚಿರಂಜೀವಿ ಸರ್ಜಾ ನಿಧನದ ಬಳಿಕ ಎರಡು ಫ್ಯಾಮಿಲಿ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು ಉಂಟಾಗಿತ್ತು ಅಂತ ಮೇಘನಾ ಒಪ್ಕೊಂಡಿದ್ದಾರೆ. ನಾನು ಇಲ್ಲಿ ಯಾರನ್ನೂ ದೂರೋದಿಲ್ಲ. ಎರಡು ಫ್ಯಾಮಿಲಿಗಳಲ್ಲಿ ತುಂಬಾ ಗೊಂದಲ ಇತ್ತು. ಅನೇಕ ವಿಚಾರಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಪರದಾಡ್ತಿದ್ವಿ. ಆ ಸಮಯದಲ್ಲೇ ರಾಯನ್ ಹುಟ್ಟ. ಅವನು ಹುಟ್ಟಿದ ಮೇಲೆ ಅನೇಕ ವಿಚಾರಗಳು ಬದಲಾದ್ವು. ಚಿರು ಅಗಲಿದ ಮೇಲೆ ಎಲ್ಲರೂ ನೋವಿನಲ್ಲಿ ಇದ್ರು. ಜೊತೆಗೆ ಕೆಲ ಗೊಂದಲಗಳು ಕೂಡ ಇತ್ತು. ಕುಟುಂಬದಲ್ಲಿ ಹಲವಾರು ವಿಚಾರಗಳನ್ನ ಸರಿ ಮಾಡಲು ರಾಯನ್ ಬರಬೇಕಿತ್ತು. ರಾಯನ್ ಹುಟ್ಟಿದ ಮೇಲೆ ಫ್ಯಾಮಿಲಿಯಲ್ಲಿ ಸೆಲೆಬ್ರೇಷನ್ ಶುರುವಾಗಿತ್ತು ಅಂತ ನಟಿ ಮೇಘನಾ ಹೇಳ್ಕೊಂಡಿದ್ದಾರೆ. ರಾಯನ್ ಬಂದ ಮೇಲೆ ಫ್ಯಾಮಿಲಿಯಲ್ಲಿ ತುಂಬಾ ಬದಲಾವಣೆ ಆಗಿದೆ. ಫ್ಯಾಮಿಲಿಯಲ್ಲಿ ಸಾಕಷ್ಟು ಕನ್ಫ್ಯೂಷನ್ಸ್ ಇತ್ತು. ನಾವೆಲ್ಲರೂ ಬ್ಯಾಲೆನ್ಸ್ ಹುಡುಕುವ ಪ್ರಯತ್ನದಲ್ಲಿ ಇದ್ವಿ. ರಾಯನ್ ಆಗಮನದಿಂದ ಎಲ್ಲರೂ ಖುಷಿಯಾದ್ರು. ಈಗ ಎಲ್ಲರೂ ಚೆನ್ನಾಗಿದ್ದೇವೆ ಅಂತ ಖಾಸಗಿ ಯೂಟ್ಯೂಬ್ ಚಾನೆಲ್ ಸಂದರ್ಶನವೊಂದರಲ್ಲಿ Meghana Raj ಹೇಳ್ಕೊಂಡಿದ್ದಾರೆ. ರಾಯನ್ ಗುಣಗಳು ಅವರಪ್ಪನಂತೆ ಇದೆ. ಇಬ್ಬರು ಒಂದೇ ಅಂತ ನನ್ಗನ್ಸುತ್ತೆ. ನಾನು ಮಾತನಾಡ್ತಲೇ ಇರ್ತೇನೆ, ಅವ್ನು ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಿರ್ತಾನೆ. ಬೇಗ ರೆಡಿಯಾಗಿ ಅಂದ್ರೂ ಚಿರು ಸಮಯ ತೆಗೆದುಕೊಳ್ತಾ ಇದ್ರು. ಈಗ ರಾಯನ್ ಕೂಡ ಅವರಪ್ಪನಂತೆ ಮಾತಾಡ್ತಾನೆ. ರಾಯನ್ ಬೇಗ ಸ್ನಾನ ಮಾಡು, ಊಟ ಮಾಡು ಅಂದ್ರೆ ಐದು ನಿಮಿಷ ಅಂತಾನೆ. ಅವನಿಗೆ ಐದು ನಿಮಿಷ ಅಂತ ಹೇಳೋ ಅಭ್ಯಾಸ ಹೇಗೆ ಬಂತು ಗೊತ್ತಿಲ್ಲ. ಏನ್ ಹೇಳಿದ್ರು ಕೂಡ ಚಿರು ಐದು ನಿಮಿಷ ಅಂತ ಹೇಳ್ತಾ ಇದ್ರು. ಸ್ನಾನ ಮಾಡು ಅಂದ್ರೆ ಐದು ನಿಮಿಷ ಕುಟಿಮಾ ಅಂತಿದ್ರು ಅಂತ ಮೇಘನಾ ಹೇಳ್ಕೊಂಡಿದ್ದಾರೆ. ಮದುವೆ ಬಗ್ಗೆ ಮಾತನಾಡಿದ Meghana Raj, ಸಮಾಜ ಒಪ್ಕೊಳ್ಳುತ್ತಾ ಎನ್ನುವ ಬಗ್ಗೆ ಯೋಚನೆ ಮಾಡ್ತಿಲ್ಲ. ನನಗೆ ಮದುವೆ ಬಗ್ಗೆಯೂ ಪ್ರೆಷರ್ ಇದೆ. ನನ್ನ ಇಮೇಜ್ ನಾನು ಕ್ರಿಯೇಟ್ ಮಾಡಿದ್ರೆ ಬೇರೆ, ಆದರೆ ಅದನ್ನ ನೋಡಿ ಸಿನಿಮಾ ನೋಡಿ ಇಷ್ಟಪಟ್ಟ ಫ್ಯಾನ್ಸ್ ಇನ್ನೊಂದು ಇಮೇಜ್ ಕ್ರಿಯೇಟ್ ಮಾಡ್ತಿದ್ದಾರೆ, ಅದು ಕಷ್ಟವಾಗ್ತಿದೆ. ನನ್ನ ಫ್ರೆಂಡ್ಸ್ ಜೊತೆ ಮಾತನಾಡುವಾಗ ಇದೇ ಮಾತನಾಡ್ತಿದ್ದೆ. ನಾನು ಯಾರ ಜೊತೆಗಾದ್ರೂ ಖುಷಿಯಾಗಿರ್ಬೇಕು ಅನ್ನೋದು ಅವರ ಆಸೆ. ಆದರೆ ಆ ಯೋಚನೆ ಬರುತ್ತೆ, ಆದರೆ ಪ್ರೆಷರ್ ಅದನ್ನ ಯೋಚನೆ ಮಾಡಲು ಬಿಡಲ್ಲ ಅಂದ್ರು. ಭವಿಷ್ಯದಲ್ಲಿ ಚಿರು ತರಹ ಹುಡುಗ ಸಿಕ್ಕರೆ ಅಥವಾ ಹರಸಿ ಹಾರೈಸಿದ್ರೆ, ಒಪ್ಪಿಗೆ ನೀಡಿದ್ರೆ ಖಂಡಿತ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.